ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ತಾವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಪೂಜಾ. ಇವತ್ತಿನ ಸ್ಪೆಷಲ್ ಅತ್ತೆ ಮಾಡಿರುವಂತಹ Mysore pak. ಹಾಗಿದ್ರೆ ತುಂಬ ಈಸಿಯಾಗಿ ಮನೆಯಲ್ಲೇ Mysore pak ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲೇದಾಗಿ ನಾನಿಲ್ಲಿ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಎರಡು ಕಪ್ಪಷ್ಟು ಸಕ್ಕರೆ, ಮುಕ್ಕಾಲು ಕಪ್ಪಷ್ಟು ತುಪ್ಪ, ಮುಕ್ಕಾಲು ಕಪ್ಪಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಇವಾಗ ಒಂದು ಬಾಣಲಿನ ಕಾಯಲಿಕ್ಕೆ ಇಟ್ಬಿಟ್ಟು ಅದಕ್ಕೆ ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೆಸಿಪಿನ ನಮ್ಮ ಅತ್ತೆ ತುಂಬಾ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಅವರೇ ಮಾಡಿರುವಂಥದ್ದು ಈ ರೆಸಿಪಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಎರಡು ಕಪ್ಪಷ್ಟು ಸಕ್ಕರೆನ ತೊಗೊಂಡಿದ್ದೆ. ಒಂದು ಕಪ್ಪು ನೀರಿಗೆ ಎರಡು ಕಪ್ಪಷ್ಟು ಸಕ್ಕರೆನ ಇವಾಗ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀವಿ. ಸಕ್ಕರೆ ನೀರು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಆದಮೇಲೆ ಒಂದೆಳೆ ಪಾಕ ಬರೋವರೆಗೂ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಅಷ್ಟರಲ್ಲಿ ಒಂದೆಳೆ ಪಾಕ ಬರೋಷ್ಟರಲ್ಲಿ ನಾವು ಈ ಕಡೆ ಒಂದು ಬಾಣಲಿನ ಕಾಯಲಿಕ್ಕೆ ಇಟ್ಬಿಟ್ಟು ಮುಕ್ಕಾಲು ಕಪ್ಪಷ್ಟು ತುಪ್ಪ, ಮುಕ್ಕಾಲು ಕಪ್ಪಷ್ಟು ಎಣ್ಣೆ ಏನು ತೊಗೊಂಡಿದ್ವಲ್ವ ಅದನ್ನು ಈ ಪಾತ್ರೆಗೆ ಹಾಕೋಬೇಕಾಗತ್ತೆ. ಆ ಕಡೆ ಒಂದೆಳೆ ಪಾಕ ಬರೋಷ್ಟರಲ್ಲಿ ಈ ಕಡೆ ಎಣ್ಣೆನೂ ನಮಗೆ ಚೆನ್ನಾಗಿ ಬಿಸಿಯಾಗಿರತ್ತೆ. ನೋಡಿ, ಇವಾಗ ನಿಧಾನಕ್ಕೆ ಸಕ್ಕರೆ ಕರಗ್ತಾ ಇದೆ. ತುಂಬ ಕ್ಲೀನಾಗಿ ಟೇಸ್ಟಿಯಾಗಿ ಮನೇಲೇ ಮಾಡ್ಕೋಬೋದು Mysore pak. ಸ್ವೀಟ್ಸ್ ಎಲ್ಲ ಯಾವುದೇ ಸ್ವೀಟ್ಸ್ ಆಗಲಿ ನಾವು ಮನೇಲೇ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇವಾಗ ಪಾಕ ರೆಡಿ ಆಗ್ತಾ ಇದೆ. ಇದಕ್ಕೆ ನಾವಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ಕೊಳ್ತಾ ಇದ್ದಾರೆ ಅಮ್ಮ. ಬೇಡ ಅಂದರೆ ಇದನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು. ಈ ಟೈಮಲ್ಲಿ ಎಣ್ಣೆನೂ ಕೂಡ ಚೆನ್ನಾಗಿ ಕಾಯ್ದಿತ್ತು. ಹಾಗೆ ಇಲ್ಲಿ ಒಂದೆಳೆ ಪಾಕನೂ ಕೂಡ ರೆಡಿಯಾಗಿತ್ತು, ನೋಡ್ತಾ ಇರ್ಬೋದು ನೀವು. ಈ ಪಾಕನ ಮೇಲ್ಗಡೆಯಿಂದ ಎತ್ತಿ ಹಾಕ್ತಾ ಇದ್ದರೆ ನಿಧಾನಕ್ಕೆ ಎಳೆ ಎಳೆಯಾಗಿ ಬರ್ತಾ ಇರಬೇಕು, ಅದೇ ಒಂದೆಳೆ ಪಾಕ ಆಗುತ್ತೆ. ಈ ಟೈಮಲ್ಲಿ ನಾವು ಜರಡಿ ಮಾಡಿಟ್ಕೊಂಡಿರುವಂತಹ ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ಒಂದು ಗಂಟುಗಳಿಲ್ದಂಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದೆಳೆ ಪಾಕ ಬಂದ ಮೇಲೆ ನಾವು ಲೇಟ್ ಮಾಡಬಾರ್ದು ಕಡಲೆ ಹಿಟ್ಟನ್ನು ಹಾಕೋದು, ಇಲ್ಲಾಂದರೆ Mysore pak ಏನಿರುತ್ತೆ ಗಟ್ಟಿಯಾಗಿಬಿಡತ್ತೆ. ನಾವು ಕಟ್ ಮಾಡೋವಾಗ ಒಳ್ಳೆ ಶೇಪ್ ಕೊಡಲ್ಲ. ಹಾಗಾಗಿ ನಾವು ಒಂದೆಳೆ ಪಾಕ ಬರ್ತಿದ್ದಂಗೆ ನಾವು ಬೇಗನೆ ಕಡಲೆ ಹಿಟ್ಟನ್ನು ಹಾಕ್ಕೊಂಡ್ಬಿಡ್ಬೇಕಾಗತ್ತೆ. ಹಾಗೆ ಬೇಗನೆ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನೆಲ್ಲ. ನೋಡಿ, ಗಂಟುಗಳಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ಎಣ್ಣೆನೂ ಕೂಡ ಚೆನ್ನಾಗಿ ಬಿಸಿಯಾಗಿತ್ತು. ಈ ಟೈಮಲ್ಲಿ ಕಡಲೆ ಹಿಟ್ಟಿನ ಗಂಟು ಕೂಡ ಕರಗಿತ್ತು. ಇವಾಗ ನಾವೇನು ಮಾಡಬೇಕು ಅಂದರೆ ಒಂದೊಂದೇ ಚಮಚ ಎಣ್ಣೆ ತುಪ್ಪದ ಮಿಶ್ರಣ ಏನಿರುತ್ತಲ್ವ ಅದನ್ನು ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. ನೋಡಿ, ಎಷ್ಟು ನೊರೆ ನೊರೆಯಾಗತ್ತೆ. ಬಿಸಿ ಬಿಸಿ ಎಣ್ಣೆ ಹಾಕ್ತಿದ್ದಂಗೆ ಕಲರ್ ಕೂಡ ಚೇಂಜ್ ಆಗಿಬಿಡತ್ತೆ.
ಎಣ್ಣೆನ ಎಲ್ಲಿವರೆಗೂ ಈ ಕಡಲೆ ಹಿಟ್ಟು ಎಳ್ಕೊಳ್ಳುತ್ತೋ ಅಲ್ಲಿವರೆಗೂ ನಾವು ಎಣ್ಣೆನ ಹಾಕ್ತಾ ಇರಬೇಕಾಗತ್ತೆ. ಈ ಥರ ಮಾಡೋವಾಗ ತಳ ಸೀದೋಗ್ಬಿಡತ್ತೆ, ತುಂಬ ಹುಷಾರಾಗಿ ಮಾಡ್ಕೊಳ್ಳಿ. ಈ ಥರ ಮಾಡುವಾಗಲೇ ಮನೆಯೆಲ್ಲ ಘಮ ಘಮ ಅಂತ ಸುವಾಸನೆ ಬರ್ತಾ ಇರತ್ತೆ ಮೈಸೂರು ಪಾಕ್ದು. ನಾವು ತೊಗೊಂಡಿರುವಂತಹ ಮೆಜರ್ಮೆಂಟ್ ಕರೆಕ್ಟಾಗೇ ಇದೆ, ಹಾಗಾಗಿ ಎಣ್ಣೆ ಹಿಟ್ಟಿಗೆ ಹೊಂದ್ಕೊಳ್ಳೋ ಥರ ಆವಾಗವಾಗ ಹಾಕ್ತಾನೆ ಇರಬೇಕಾಗತ್ತೆ. ನೋಡಿ, ಕೊನೆಯದಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ನಾವು ಈ ಎಣ್ಣೆ ತುಪ್ಪದ ಮಿಶ್ರಣನ ಹಾಕಬೇಕಾಗತ್ತೆ. ತುಪ್ಪ ಇಷ್ಟ ಇಲ್ಲ ಅಂತಂದರೆ ನಾವು ಏನು ಮುಕ್ಕಾಲು ಕಪ್ ತುಪ್ಪ ಮುಕ್ಕಾಲು ಕಪ್ ಎಣ್ಣೆ ತೊಗೊಂಡಿದ್ದೀವಲ್ಲ, ಅದ್ರ ಬದಲಾಗಿ ಬರೀ ಎಣ್ಣೆಯಿಂದನೇ ಮಾಡ್ಕೋಬೋದು. ಅದು ಕೂಡ ಟೇಸ್ಟ್ ತುಂಬಾ ರುಚಿಯಾಗಿ ಬರುತ್ತೆ. ಇವಾಗ ಈ ಕಡೆ ಮೈಸೂರು ಪಾಕ್ದು ಮಿಶ್ರಣ ರೆಡಿಯಾಗಿದೆ. ಹಾಗಾಗಿ ಒಂದು ಪ್ಲೇಟ್ಗೆ ತುಪ್ಪನ ಸವರ್ತಾ ಇದ್ದಾರೆ ಅಮ್ಮ. ನೋಡಿ, ಮೈಸೂರು ಪಾಕ್ದು ಕಡಲೆ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ತಟ್ಟೆಗೆ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಯಾರಿಗೆಲ್ಲ Mysore pak recipe ಇಷ್ಟ ಆಗುತ್ತೋ ದಯವಿಟ್ಟು ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದುವರೆಗೂ ನನ್ನ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅತ್ತೆ ಮಾಡಿರುವಂತಹ Mysore pak ನಿಮಗೆಲ್ಲ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ನೋಡಿ, ನಾವು ಯಾವ ಶೇಪಲ್ಲಿ ಬೇಕಾದ್ರೂ ಕೂಡ ಶೇಪ್ ಕೊಟ್ಕೋಬೋದು. ಒಂದು ನಾವು ಒಂದು ಪ್ಲೇಟಲ್ಲಿ ಈ ಥರ ಮಾಡಿದ್ದೀವಿ, ಇನ್ನೊಂದು ಪ್ಲೇಟಲ್ಲಿ ಟ್ರಯಾಂಗಲ್ ಶೇಪನ್ನು ಕೂಡ ಕೊಟ್ಟಿದ್ದೀವಿ. ಇವಾಗ ಕಟ್ ಮಾಡ್ತಾ ಇರೋದು ಈ ಶೇಪಲ್ಲಿ, ನಾನು ತೋರಿಸ್ತಾ ಇರೋದು ಈ ಶೇಪಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. Thank you.